ಸಹಕಾರ ಸಂಘದ ಇಪ್ಪತ್ತೈದರಿಂದ ಮೂವತ್ತನೇ ವರ್ಷ, ಐದು ವರ್ಷಗಳ ಸಹಕಾರ ವರ್ಷದ ಒಂದು ಚುನಾವಣೆ ನಡೆದಿದ್ದು, ಆ ಚುನಾವಣೆಯಲ್ಲಿ ಊರಿನ ಹಿರಿಯರು, ಹಾಲು ಉತ್ಪಾದಕರು ಎಲ್ಲರೂ ಸಹ ಸೇರಿ ಚುನಾವಣೆಯನ್ನು ಎಲೆಕ್ಷನ್ ಇಲ್ಲದೆ ಇನಾಮಿನೇಷನ್ ನಡೆಸ್ಕೊಟ್ರು. ಅದೇ ರೀತಿ ಇವತ್ತು ಊರಿನ ಹಿರಿಯರು, ನನ್ನ ಸ್ನೇಹಿತರಾದಂಥ ಪಿ ಎಲ್ ಡಿ ಬ್ಯಾಂಕ್ ನಿರ್ದೇಶಕರಾದ ವೀಣಾ ವೆಂಕಟೇಶ್ರವರು, ಸೊಸೈಟಿಯ ನಿರ್ದೇಶಕರಾದಂಥ ಮಂಜೂರವರು, ಇನ್ನೊಂದು ಸೊಸೈಟಿ ಬಿ ರಾಮಕೃಷ್ಣರವರು, ಆಮೇಲೆ ಶ್ರೀನಿವಾಸ್ ಅವರು ಹಾಗೂ ನಮ್ಮ ಎಲ್ಲ ನಿರ್ದೇಶಕರು ಸಹ, ಮಾಜಿ ಅಧ್ಯಕ್ಷ ಪ್ರಕಾಶ್ ಗೌಡರು, ಆಗ ಗೋವಿಂದ ಆರ್ ರವರು, ಗೋವಿಂದ ಬಿ ರವರು, ಮುನ್ರಾಜುರವರು, ಬಲರಾಮ್ರವರು ಹಾಗೂ ಉಪಾಧ್ಯಕ್ಷರಾದ ಆಯ್ಕೆಯಾಗಿರ್ತಕ್ಕಂಥ ಮುನ್ನಪ್ಪ ಗೋವಿಂದರವರು ಹಾಗೂ ಪುಟ್ಟರಾಜ್ ಪುಟ್ಟರಾಜ್ ಆದಿಯಾಗಿ ನಮ್ಮ ರಾಮಕ್ಕ, ಕಲಾವತಿ, ಬಲರಾಮ್ ಮಗ ಹೇಳಿ ಎಲ್ಲರೂ ಸಹ ಸೇರಿ ಈ ಮುನ್ನ ಆಯಿತು. ಈ ದಿನ ಎಲ್ಲರೂ ಸಹ ಸೇರಿ ನನ್ನನ್ನು ನನ್ನ ವಿಶ್ವಾಸ ಇಟ್ಟು ಐದನೇ ಬಾರಿಗೆ ಈ ಉಲ್ಬೆ ಹಾಲು ಉತ್ಪಾದಕ ಸಹಕಾರ ಸಂಘಕ್ಕೆ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕೆ ಅವರಿಗೆಲ್ಲ ಸಹ ಕೃತಜ್ಞತೆ ಅರ್ಪಿಸ್ತೀನಿ. ಅದೇ ರೀತಿ ನಮ್ಮ ಶಾಸಕರ ಮಾರ್ಗದರ್ಶನ ಹಾಗೂ ನಮ್ಮ ಕೋಚಿಮಲ್ನ ನಿರ್ದೇಶಕರಾಗಿರ್ತಕ್ಕಂಥ ಜಯಸಿಂಹ ಕೃಷ್ಣಪ್ಪನವರ ಸಹಕಾರದಿಂದ ಇಷ್ಟು ದಿನ ಈ ಒಂದು ಹಾಲು ಉತ್ಪಾದಕ ಸಹಕಾರ ಸಂಘ ಇಷ್ಟು ಅಭಿವೃದ್ಧಿ ಹೊಂದಲು ಸಹಕಾರಿಯಾಯಿತು. ಇನ್ನು ಮುಂದೆ ಸಹ ನನ್ನ ಅಧ್ಯಕ್ಷತೆಯಲ್ಲಿ ಪ್ರಾಮಾಣಿಕವಾಗಿ ಈ ಒಂದು ಸಹಕಾರ ಸಂಘ ಉನ್ನತೀಕರಣಕ್ಕೆ, ಅಭಿವೃದ್ಧಿಪಡಿಸಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನವನ್ನು ಪಡ್ತೀನಿ. ರೈತರ ಹಾಗೂ ಹಾಲು ಉತ್ಪಾದಕರ ಒಂದು ಹಿತಾಸಕ್ತಿಯನ್ನು ಕಾಪಾಡ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.